Hi friends, welcome back to Shobha Ladies Fashion. Friends, ಇವತ್ತು ರೈಲ್ವೆ ಸ್ಟೇಷನ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಯಾಕೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ರೈಲ್ವೆ ಸ್ಟೇಷನ್ಗೆ ಯಾಕೆ ಬಂದಿದ್ದೀನಿ ಅಂದರೆ, ನಾನಿವತ್ತು ದೊಡ್ಡಬಳ್ಳಾಪುರ ಹೋಗ್ತಾಯಿದ್ದೀನಿ. ಅದಕ್ಕೆ ನಾನೀಗ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀನಿ. ಈಗ ಟ್ರೈನ್ ಬರುತ್ತೆ, ಇನ್ನೊಂದು ಫೈವ್ ಮಿನಿಟಲ್ಲಿ ಟ್ರೈನ್ ಬರುತ್ತೆ, ಅದಕ್ಕೆ ಇಲ್ಲಿ ಕಾಯ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ದೊಡ್ಡಬಳ್ಳಾಪುರಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಅಮ್ಮಗೆ ಹುಷಾರಿಲ್ಲ, ಅದಕ್ಕೋಸ್ಕರ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ಚಿನ್ನಿ ಕೂಡ ಒಂದು ವಾರದಿಂದ ನೀನು ಬಾತೆ ಬಾತೆ ಅಂತ ಕರಿತಾನೇ ಇದ್ದಾಳೆ. ಈಗ ಸ್ಕೂಲಿಗೆ ಬೇರೆ ಹೋಗ್ತಾ ಇದ್ದಾಳಲ್ವ, ಅದರಿಂದ ಅವಳು ಕೂಡ ಇಲ್ಲಿಗೆ ಬರೋದಕ್ಕಾಗಲ್ಲ. ಅದಕ್ಕೆ ನಾನೇ ಹೋಗಿ ನೋಡ್ಕೊಬರೋಣ ಅಂತೇಳಿ, ನಮ್ಮ ಚಿನ್ನಿನೂ ನೋಡಿದಾಗ ಆಗುತ್ತೆ, ಹಾಗೆ ಅಮ್ಮನೂ ನೋಡಿದಾಗ ಆಗುತ್ತೆ ಅಂತೇಳಿ ನಾನಿವತ್ತು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ದೊಡ್ಡಬಳ್ಳಾಪುರ ರೀಚ್ ಆಗಿದ್ದಾಯಿತು. ಇದು ಬಂದು ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಇದು ನೋಡಿ. ಈಗ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನಲ್ಲಿ ಹೋಗ್ತಾಯಿದ್ದೀನಿ. ಇಲ್ಲಿಂದ ತಮ್ಮ ಬಂದು ಕರ್ಕೊಂಡು ಹೋಗ್ತಾನೆ. ಫ್ರೆಂಡ್ಸ್, ನನ್ನ ವೀಡಿಯೋನಲ್ಲಿ ತುಂಬ ಸರಿ ನಾನು ರಂಗೋಲಿ ತೋರಿಸ್ತಾ ಇದ್ದೀನಲ್ವ, ನನಗೆ ರಂಗೋಲಿ ಅಂದರೆ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ. ನೋಡಿ, ಅಮ್ಮ ಈ ಥರ ರಂಗೋಲಿ ಹಾಕ್ತಾರೆ. ಈ ಥರ ರಂಗೋಲಿ ಎಲ್ಲ ನನಗೆ ಅಷ್ಟೊಂದು ಬರಲ್ಲ. ನೋಡಿ, ಈಗ ಪೂಜೆ ಎಲ್ಲ ಆಗಿದೆ. ಅಮ್ಮ ಪೂಜೆ ಎಲ್ಲ ಮಾಡಿದರು, ಅದಕ್ಕೆ ಒಂದು ವೀಡಿಯೋ ಮಾಡಿದೆ ಅಷ್ಟೇ. ಹಾಗೆ ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ನಮ್ಮ ಚಿನ್ನಿ ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾವು ಪೂಜೆ ಎಲ್ಲ ಮಾಡಿ ಮುಗಿಸಿ ಕೂತಿದ್ವಿ. ಈಗ ನಮ್ಮ ಚಿನ್ನಿ ಬಂದು ರೆಡಿ ಆಗ್ತಾಯಿದ್ದಾಳೆ.
ಚಿನ್ನದ ಹಾರ ಉಂಟು.
ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ.
ಆಮೇಲೆ
ನಾನು, ನಮ್ಮ ಚಿನ್ನಿ ಮತ್ತು ನನ್ನ ತಮ್ಮ, ಅಮ್ಮ.
ಹಾಂ, ಇವತ್ತು ಹೊಸ್ದಾಗಿ ಕಟ್ಕೊಂಡ್ ಬಂದವಳೆ.
ಹಾಗೆ ನಮ್ಮ ಚಿನ್ನಿ ಸ್ಕೂಲ್ಗೆ ಹೋಗ್ತಾಯಿದ್ದಾಳಲ್ಲ, ಏನೇನು ಹೇಳ್ಕೊಟ್ಟಿದ್ದಾಳೆ ಹೇಳು ಅಂತ ಇದ್ದರೆ ಹೇಳ್ತಾ ಇದ್ದಾಳೆ.
ಹಾಂ, ಹೇಳು. ಹಾಂ, ಹೇಳು.
ಆದರೆ ವೀಡಿಯೋನ ನಾನು ಅವಳು ಗೊತ್ತಾಗ್ದಿದ್ದಂಗೆ ವೀಡಿಯೋ ಮಾಡ್ತಾಯಿದ್ದೀನಿ.
ಏ,
ಯಾಕಂದರೆ ವೀಡಿಯೋ ಮಾಡೋದು ಗೊತ್ತಾದರೆ ಅವಳು ಹೇಳೋದೇ ಇಲ್ಲ.
ಶಾಂತಕ್ಕ ಶಾಂತಕ್ಕ.
ಅದಕ್ಕೆ ನಾನು ಅವಳಿಗೆ ಕಾಣಿಸ್ದೇ ಇರೋ ಥರ ವೀಡಿಯೋ ಮಾಡ್ತಾಯಿದ್ದೀನಿ.
ಹ್ಞೂ,
ಬೆಂಕಿ ಪಟ್ನ ಚೆಲ್ಲೋಯ್ತು.
ಹಂಗಲ್ಲ. ಬಿಸ್ಕೆಟ್ ಪಟ್ನ ಚೆಲ್ಲೋಯ್ತು, ಚೋಚೋ ಪಟ್ನ ಚೆಲ್ಲೋಯ್ತು.
ಇದು ನಾವು ಹೇಳ್ತಾ ಇದ್ವಿ, ನಾವೇ ಮರ್ತೋಗ್ಬಿಟ್ಟಿದ್ದೀವಿ ಅದು.
ಹೇಳ.
ನಾನೇ ಮರ್ತೋಗ್ಬಿಟ್ಟಿದ್ದೀನಿ ಮನೆ. ನಾವು ಚಿಕ್ಕ ಮಕ್ಳಿರೋವಾಗೆಲ್ಲ ಹೇಳ್ತಾ ಇದ್ವಿ.
ಯಾವ್ದ?
ಆ, ಇದೇ ಶಾಂತಕ್ಕ ಶಾಂತಕ್ಕ ಅದು. ನಾನೇ ಮರ್ತೋಗ್ಬಿಟ್ಟಿದ್ದೀನಿ, ಹೇಳು ಮನೆ.
ಶಾಂತಕ್ಕ ಶಾಂತಕ್ಕ ಚೆನ್ನಾಗಿದ್ದೀಯಾ? ಬಿಸ್ಕೆಟ್ ಪಟ್ನ ಚೆ ಬಿಚ್ಚೋಯ್ತು, ಚೋಚೋ ಪಟ್ನ ಚೆಲ್ಲೋಯ್ತು ಅನ್ನು. ಹೇಳು.
ನಂಗೆ ಗಟ್ಟಿ, ನಾನು ಬಿದ್ದೋಗ್ತಾನೆ ಇಲ್ಲ, ಗಟ್ಟಿಗೆ ಕೊಡಿದ್ವಿ.
ಹ್ಞೂ, ಬಿದ್ದೋಗ್ತೀಯ ನೋಡು.
ಚೆನ್ನಾಗಿ ಬಿಡು.
ಅವತ್ತು ನಿಮ್ಮ ಪಪ್ಪ ಬೀಳಿಸ್ತಲ್ಲ.
ಹಾಡು ಹೇಳು ಹೋಗ್ಲಿ.
ಶಾಂತಕ್ಕ ಶಾಂತಕ್ಕ ಚೆನ್ನಾಗಿದ್ದೀಯಾ?
ಹ್ಮ್.
ಬೆಂಕಿ ಪಟ್ನ ಚ
ಆಗ ಯಾರ ಬೆಂಕಿಪಟ್ಟಣ ಹೇಳ್ಕೊಟ್ಬಿಟ್ಟವ್ರೆ.
ಅಶೋಕ ಅವ್ರ ಗುಂಡ నువ్వే ಮತ್ತೆಲ್ಲ.
ಆ ಸಂಗೆ ಸಾಂಗು.
ಹ್ಞೂ, ಹೇಳಮ್ಮ ನೀನು.
ಹ್ಞೂ, ಹೇಳಮ್ಮ ನೀನು.
ಆ
ನೀನು ಹೇಳಮ್ಮ, ಹಂಗೆ ಇರೋ ಸಾಂಗ್ ನಿಮ್ಮ ಅಜ್ಜಿಗೆ ಗೊತ್ತಿಲ್ಲ.
ಬೇರೆದು ಹೇಳಮ್ಮ ಹೋಗ್ಲಿ, ಸಮಯ ಅದು ಬೇಡ.
ಹ್ಞೂ ಹೇಳೋ ಚಿನ್ನಿ.
ಟಿಂಕಲ್ ಟಿಂಕಲ್ ಹೇಳು ಹೋಗ್ಲಿ.
Johnny, Johnny, yes, Papa.
ಹ್ಞೂ,
Eating sugar, no, Papa. Telling yes, yes, Papa. Open your mouth, ha ha ha.
ಅಷ್ಟೇನಾ? ಇನ್ನೊಂದು ಹೇಳು ಹೋಗ್ಲಿ. ಮೋಗನ ರಾಗ ಉಂಟು ಹೇಳು.
ಹ್ಞೂ ಅದು ಹೇಳಮ್ಮ, ಹೆಂಗ ಹೇಳೋದು
ಅದು ಚೆನ್ನಾಗಿ ಹೇಳ್ತೀಯ ಹೇಳಮ್ಮ.
ಹೇಳ್ ಚಿನ್ನಿ, ನಮ್ಗೆ ಅದೆಲ್ಲ ಗೊತ್ತೇ ಇಲ್ಲ.
ಅದು ಹಂಗೆ ಮೋಗನ ರಾಗ ಉಂಟು ಅಂತ ಹೇಳ್ತಾಳೆ ನಮ್ಮ ಪುಟ್ಟ.
ಹೇಳ ಚಿನ್ನಿ.
ಚಿಕ್ಕನ ರಾಜನ ಚಿಕ್ಕ ರಾಜನ ಏನ ಚಿಕ್ಕ ರಾಜನ ಮದುವೆ ಉಂಟು, P P P P ಮೇಳ ಉಂಟು.
Mm-hmm. Mm-hmm.
ಅಜ್ಜಿಗೆ ಹೇಳಕ್ ಬರಲ್ಲ, ಹೇಳಲ್ಲ ನೀನು.
ಹಾಂ
ಚಿಕ್ಕಿಯ ಯಾರನ್ನಕ್ಕೆ ಮಜೆ ಉಂಟಂತೆ, ಗಮ್ಮತ್ತ ಗಮ್ಮತ್ತು ಬಾರಿ ಗಮ್ಮತ್ತು.
ಹ್ಞೂ ಹಾಂ, ಆಮೇಲೆ ಹಂಗೆ ಬಂಗೆ ಹೇಳು.
ಚಿಕ್ಕಿಯ ಯಾರನ್ನಕ್ಕೆ ಮದುವೆ ಉಂಟಂತೆ.
ಹಾಂ
ನೀನ್ ಸೀರೆ ಉಟ್ಕೋ.
ಹಾಂ, ನಾನು ಉಟ್ಕೊಂಡಿದ್ದೀನಿ. ಸೀರೆ ಉಂಟಂತೆ, ಆಮೇಲೆ ಚಿನ್ನದ ಹಾರ ಉಂಟಂತೆ, ಹೇಳು ಅದೆಲ್ಲ. ಹಾಂ, ಡುಮ್ ಟಕ್ಕ ಡೋಲು ಉಂಟು, ಪಿಪ್ಪಿ ಪಿಪ್ಪಿ ಮೇಳ ಉಂಟು.
ಮಗನ ಯಾಗ ಉಂಟು,
ಹಾಂ, ಕುಣಿತ
ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ನಿಮ್ಮ ಅಜ್ಜಿಗೆ ಇಂಗ್ಲೀಷಲ್ಲೇ ಹೇಳ್ಕೊಟ್ಬಿಟ್ಟಿರ್ತೀಯ ಹಂಗಾದ್ರೆ.
ಎಲ್ಲ ಹೇಳ್ತಾಳೆ ಬಂದಿದ ತಕ್ಷಣ.
ಹಾಂ ಅಲ್ಲ ಚಿನ್ನಿ.
ಪಾಕೆ ಉಂಟು, ಡುಮ್ಮು ಟಕ್ಕ ಡೋಳ ಉಂಟು, ಯೋಗೊಂಡ ಯಾಗ ಉಂಟು, ಕುಣಿತ ಉಂಟು ಕುಣಿತ ಉಂಟು ಕುಣಿತ ಉಂಟು.
ಹ್ಞೂ ಹ್ಞೂ, ಕುಣಿತಾ ಉಂಟು ಕುಣಿತಾ ಉಂಟು ಕುಣಿತಾ ಬಂದೆ. ಅವಳು
ಹ್ಞೂ ಹೇಳು.
ಬಿಡಲ್ಲ ಅವಳು.
ಶಾಂತಕ್ಕ ಶಾಂತಕ್ಕ ಚೆನ್ನಾಗಿದ್ದೀಯಾ?
ಮಂಚದ ಮೇಲೆ ಮಲಗಿದ್ದೀಯಾ ಇನ್ನೆಂಗೆ?
ಏ ತಿಕ್ಕಿಯೇ, ಶಾಂತಕ್ಕ ಶಾಂತಕ್ಕ ಚೆನ್ನಾಗಿದ್ಯಾ?
ಹ್ಞೂ
ಬೆಂಕಿ ಪಟ್ನ ಚೆಲ್ಲೋಯ್ತು.
ಓ ಹ್ಞೂ, ಬಿಸ್ಕೆಟ್ ಪಟ್ನ ಬಿಚ್ಚೋಯ್ತು
ಅದಲ್ಲ.
ಅಲ್ಲ,
ಬಿಸ್ಕೆಟ್ ಪಟ್ನ ಬಿದ್ದೋಯ್ತು.
ಚೋ ಚೋ ಪಟ್ನ ಚೆಲ್ಲೋಯ್ತು.
ನೀನ್ ಯಾರು ನೀನು?
ಅಯ್ಯೋ, ನಾನು ಯಾರೋ ಬಿಡು, ನೀನು ಹೇಳು.
ನೀನಂಬ ಅಂದ್ರೆ ಅಯ್ಯೋ ಹಸು ಅಂತ.
ಹ್ಞೂ, ಅಂಬ ಅಂದರೆ ಹಸು ಜೊತೆಗೆ ಹೋಗ್ಬೇಕು ನಾನು. ಹಸು ಜೊತೆಗೆ ಹೋಗ್ಬಿಡ್ಲಾ? ಹಾಂ.
ಇದು ಬಂದು ಮಾರಿಯಮ್ಮ ಮತ್ತು ಸಪ್ಪಳಮ್ಮ ದೇವಸ್ಥಾನ ಇದು. ಇಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ನಮ್ಮ ಚಿನ್ನಿ ನೋಡಿ ಸ್ಕೂಲಿಂದ ಬಂದಿದ ತಕ್ಷಣ ಹೋಮ್ವರ್ಕ್ ಮಾಡ್ಕೊಬಿಡ್ತಾಳೆ. ಅದು ತುಂಬಾ ಇಷ್ಟ ಆಗುತ್ತೆ. ಅವಳಾಗ ಅವಳೇ ಅವಳು ಹೋಮ್ವರ್ಕ್ ಎಲ್ಲ ಫಿನಿಷ್ ಮಾಡ್ಕೊತಾಳೆ, ಯಾರಿಗೂ ಕಾಯಲ್ಲ.
ತುಂಬಾ ಖುಷಿ ಆಯಿತು. ನೋಡಿ, ದೇವಸ್ಥಾನದಿಂದ ಬಂದಿದ ತಕ್ಷಣ ಹೋಮ್ವರ್ಕ್ ಮಾಡ್ಕೊಂಡು ಕೂತಿದ್ದಾಳೆ. ಬಟ್ಟೆ ಕೂಡ ಹಾಕ್ಕೊಂಡಿಲ್ಲ. ಬಟ್ಟೆ ಹಾಕೋ ಅಂತ ಎಷ್ಟು ಬಲವಂತ ಮಾಡಿದ್ರೂ ಹಾಕ್ಕೊತಾ ಇಲ್ಲ. ಆಚೆ ಕೂಡ ಮಳೆ ಮತ್ತು ಈಗ ಸ್ವಲ್ಪ ಚಳಿನೂ ಆಗುತ್ತೆ, ಆದರೆ ಅವಳಿಗೆ ಮಾತ್ರ ಚಳಿ ಆಗಲ್ಲಂತೆ. ಎಷ್ಟು ಬಲವಂತ ಮಾಡಿದ್ರೂ ಅವಳು ಬಟ್ಟೆ ಹಾಕ್ಕೊಂಡಿಲ್ಲ.
ಎಲ್ಲ ನೋಡೋಣ.
ನೋಡಿ, ಫಸ್ಟು ಹೋಮ್ವರ್ಕ್ ಫಿನಿಶ್ ಮಾಡಬೇಕು ಅಂತ ಬರಿತಾ ಇದ್ದಾಳೆ. ಈಗ ಒಂದು ತಿಂಗಳಾಯಿತು, ಒಂದು ತಿಂಗಳಿಂದ ಸ್ಕೂಲಿಗೆ ಹೋಗ್ತಿದ್ದಾಳೆ, ನರ್ಸರಿಗೆ ಹೋಗ್ತಾ ಇರೋದು. ನೋಡಿ, ಒಂದು ತಿಂಗಳಲ್ಲಿ ತುಂಬಾ ಇಂಪ್ರೂವ್ ಆಗಿದ್ದಾಳೆ, ತುಂಬಾ ಖುಷಿ ಆಯಿತು.
ಆಂಗ್ರಿ ಕೋಪ.
ಹೌದಾ?
ಇದಂದ್ರೆ
ಎಲ್ಲ ತೋರಿಸು.
ಕೋಪ ಕೋಪ.
ಆಮೇಲೆ
ಇದು ಆಂಟ್ ಆಂಟ್ ಹೆಂಗಂತ ಗೊತ್ತಾ?
ಹ್ಞೂ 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 ಹ್ಞೂ
ಅಂಟ್ ಅಂಟ್ ಹಿಂಗೆ ಹಿಂಗೆ ಉಳ್ಕೊಂಡ್ಬಿಡ್ತೀವಿ, ಅದನ್ನ ಆಂಟ್ ಅಂತಾರೆ.
ಹಾಂ ಹ್ಞೂ ಆಮೇಲೆ
ಇದನ್ನ ಎ ಫಾರ್ ಅಪ್ಪಲ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಎ ಫಾರ್ ಅಪ್ಪಲ್. ಇದು ಆಕ್ಸ್
ಹ್ಞೂ ಏನು
ಆಕ್ಸ್. ಇದು ಆಕ್ಸ್ ಹೊಡಿತೀರ ಬರೋಣ, ಹಿಂಗೆ ಹಿಂಗೆ ಹೊಡಿತು.
ಹಾಂ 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 ಹ್ಞೂ ಇದು ಮರ ಒಡೆಯುತ್ತಾನೆ ಇದು.
ಇದು ಇದೇನು ಗೊತ್ತಾ? ಇದು ಹಾಂ, ಅದನ್ನ ಮರನ ಅದನ್ನ ಮರ ಹೊಡೆಯೋದು.
ಹ್ಞೂ
ಇದು ಆರೋ ಆರೋ ಆಗ ಅವ್ರು ಯಾರನ್ನ ಬರ್ತಾರ, ಏನು ಮಾಡ್ತಾರೆ?
ಹ್ಞೂ ಆರೋ ಮಾರ್ಕ್. ಹಾಂ ಹ್ಞೂ ಆರೋ.
ಯಾರು ಹೊಡಿತಾರೆ.
ಹಾಂ, ಆರೋ ಹೊಡಿತಾರೆ. ನಂಗೆ ಗೊತ್ತೇ ಇಲ್ಲ ಮನೆ. ಆಮೇಲೆ
ಇದು ಆಂಗ್ರಿ. ಇದು ಆಂಗ್ರಿ ಕೋಪ ಅಂದ್ರೆ ಕೋಪ
ಹ್ಞೂ ಕೋಪನಾ?
ಕೋಪ ಬರ್ತದಯ
ಹ್ಞೂ ಹ್ಞೂ ಕೋಪ ಬರೋದನ್ನೇ ಆ್ಯಂಗ್ರಿ ಅಂತಾರಾ?
ನೋಡಾಯ್ತು. ಹ್ಞೂ,
ನಂಗೆ ಗೊತ್ತೇ ಇಲ್ಲ ಚಿನ್ನಿ. ಹ್ಞೂ ಆಮೇಲೆ
ಈ ಇದನ್ನ ಹಿಂಗೆ ಕೊಂಬೈತದೆ ಹಿಂಗೆ.
ಹ್ಞೂ
ಅದೇ ತೋರಿಸ್ತೀನಿ ಬಾಯಿ. ಅದಿದು ಇದು ಆಂಗ್ರಿ ಆಂಗ್ರಿ ಕೋಪ ಅಂದ್ರೆ ಕೋಪ ಆಂಗ್ರಿ.
ಹ್ಞೂ ಮೊಮ್ಮಗಳು ಹೇಳ್ಕೊಳ್ತಾಳೆ ನೋಡು, ಆ್ಯಂಗ್ರಿ ಅಂದರೆ ಕೋಪ. ಇನ್ನೊಂದ್ಸರಿ ಆ್ಯಂಗ್ರಿ ಅಂದರೆ ಕೋಪ ಅಂತ ನೀನು ಅರ್ಥ ಮಾಡ್ಕೋಬೇಕು.
ಇಂದಾ.
ಏನೋ ಕಲರೆಲ್ಲ ಮಾಡಿದೀಯಾ? ವಾವ್,
ಇದು ಮಾಡಿಯ
ಏನದು?
A for apple.
ಹ್ಞೂ ಹ್ಞೂ ಸ್ಮಾಲ್ ಎ.
ಇದು ಇದು ಈ ಥರ ಸ್ಮಾಲ್.
ಹ್ಞೂ ಅದು ಬಿಗ್ ಎ, ಸ್ಮಾಲ್ ಎ.
ಇದು ಎ ಫಾರ್ ಆ್ಯಪಲ್. ಇದು
ಹ್ಞೂ
ಇವಾಗ ತೋರಿಸ್ತೀನಿ ನೋಡು.
ಹ್ಞೂ
ತಿನ್ನ ಈಗ ತೋರಿಸ್ತೆ ಅತ್ತೆ.
ಹ್ಞೂ
ಇಲ್ಲ ಅತ್ತೆ ಇಂಥದ್ದಿದ್ದೆ ಕೊಡು ನಂಗೆ.
ಹ್ಞೂ ಇಲ್ಲಿ ನೋಡಿಲ್ಲಿ ಹೇಳು, ಇದೇನಿದು?
ಹಾಯ್, Standing and
Standing line. ಹ್ಞೂ
sleeping and is standing is standing is sleeping.
ಹ್ಞೂ ಹ್ಞೂ
ಇದು ಸ್ಟ್ಯಾಂಡಿಂಗ್, ಇದು
ಹ್ಞೂ ಕರು ಕರು ಲೈನ್ ಅದು.
ಅದು ಅಷ್ಟು ಹಿಂಗೆ ಹಿಂಗೆ.
ಹ್ಞೂ
ಹ್ಞೂ ತಗೋ ಮಾಡಿ.
ಹ್ಞೂ tell me.
One two three four five.
Five, six, seven, eight, nine, ten, eleven, twelve, thirteen, fourteen, fifteen, seventeen, sixteen, seventeen, eighteen, nineteen, ninety-one, twenty-one, twenty-two, twenty-three, twenty-four, twenty-nine, thirty.
Sixteen, twenty. ಎಲ್ಲ ರಾಂಗ್ ಹೇಳ್ದೆ ಸರ್. ಇನ್ನೊಂದು ಇನ್ನೊಂದು ಸರಿ ಫಸ್ಟ್ನಿಂದ ಹೇಳು.
One, two, three, four, five, six, seven, eight, nine, ten, eleven, twelve, thirteen, fourteen, fifteen, seventeen, sixteen, seventeen, eighteen, nineteen, twenty, twenty-one, twenty-two, twenty-three, twenty-four, thirty, twenty-five, thirty.
Sixteen, twenty five. ಹ್ಞೂ ಇನ್ನೂ ಫೈವ್ ನಂಬರ್ಸ್ ಐತೆ. Twenty six, twenty seven, twenty eight. ಫಸ್ಟೆಲ್ಲ ಹೇಳ್ದೆ, ತಿರ್ಗಿ ರಾಂಗ್ ಹೇಳ್ತಾ ಇದ್ದೆ. ಹೇಳು, ಟ್ವೆಂಟಿ ಫೈವಿಂದ ಹೇಳು.
One, twenty-one, twenty-two,
twenty ಫೈವಿಂದ ಹೇಳು. ಹಾಂ, twenty five, twenty six, seven, twenty eight, twenty nine, thirty.
twenty-six,
Twenty ಫೈವಿಂದ ಹೇಳು.
twenty-nine,
ಹಾಂ, ಟ್ವೆಂಟಿ ಫೈವಿಂದ ಹೇಳು.
twenty,
I twenty five ಹೇಳು.
Twenty five,
twenty-five, six, nine,
Twenty six, twenty six,
twenty seven,
seven, nine,
twenty
twenty eight.
thirty.
twenty
ಹ್ಞೂ ಫಸ್ಟ್ನಿಂದ ಹೇಳು ಇನ್ನೊಂದು ಸರಿ. ಟ್ವೆಂಟಿ ಫೈವಿಂದ ಹೇಳು.
One, ten.
twenty ಫೈವಿಂದ ಹೇಳು.
ಅದೇ ಫಸ್ಟ್ ಇಂದ ಹೇಳ್ತೀನಿ, ಅದೇ.
ಅದೇ.
ಒನ್ ಟು ತ್ರೀ ಹೇಳ್ತೀನಿ.
ಒನ್ ಟು ತ್ರೀ ಹೇಳಿದೆ, ಟ್ವೆಂಟಿ ಫೈವಿಂದ ಮರ್ತೋಗ್ಬಿಡ್ತೀಯ. ಟ್ವೆಂಟಿ ಫೈವ್ ಹೇಳಿ ತರ್ಟಿ ಅಂತೀಯ. ಫಸ್ಟ್ನೇಕ್ಕಿಂತ ಕರೆಕ್ಟಾಗಿ ಹೇಳ್ದೆ.
One, two, three, four, five, six, seven, eight, nine, ten, eleven, twelve, thirteen, fourteen, fifteen, seventeen,
ಹ್ಞೂ ಸಿಕ್ಸ್ಟಿ
ಸಿಕ್ಸ್ಟೀನ್.
sixteen,
ಬಾ ಇಲ್ಲಿ ಹೇಳು, ಅಲ್ಲಿ ನಿಂತ್ಕೊಂಡು ಹೇಳು.
ಹ್ಞೂ
seventeen, eighteen, nineteen.
ಹ್ಞೂ
Eight ವರ್ಷ.
ನಯ.
ಫ್ರೆಂಡ್ಸ್, ಇವತ್ತು ನಮ್ಮ ಚಿನ್ನಿ ಜೊತೆ ಇವತ್ತಿನ ದಿನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನೋಡಿ. ಅವಳು ಅಷ್ಟೇ ಇವತ್ತು ತುಂಬಾ ಖುಷಿಪಟ್ಲು ನಾನು ಹೋಗಿರೋದಕ್ಕೆ. ಅವಳು ಇನ್ನೂ ಎರಡು ದಿನ ಇರು ಇರು ಅಂತ ತುಂಬಾ ಹಠ ಮಾಡಿದ್ಲು. ಆದರೆ ನಾವಿರೋದಕ್ಕಾಗಲ್ವಲ್ಲ, ಅದಕ್ಕೆ ಒಂದು ರಾತ್ರಿ ಇದ್ಬಿಟ್ಟು ಮತ್ತೆ ಬೆಳಗ್ಗೆ ಬೇಗ ಬಂದುಬಿಟ್ವಿ. ಯಾಕಂದರೆ ನನಗೂ ಸ್ವಲ್ಪ ಕೆಲಸ ಇತ್ತು, ಅದರಿಂದ ಬೆಳಗ್ಗೆನೇ ಬಂದುಬಿಟ್ಟೆ.
ಇಲ್ಲಿ ಯಾರೋ ಇದ್ದಾರೆ, ಯಾರಿವರು? ಯಾರಿದು? ನಮ್ಮ ಬಾಬಿ ಡಾಲ್. ಯಾರಪ್ಪ ಇದು? ಯಾರಂತಾನೆ ಗೊತ್ತಾಗ್ತಾ ಇಲ್ಲ. ಗೊಂಬೆಗಳು ಇಟ್ಕೊಂಡು ಕುತ್ಕೊಂಡ್ಬಿಟ್ಟವ್ರೆ. ಯಾರು? ಏ
ಅದೇನತ್ತೆ
ಯಾರಿದು? ಈ ಬಾ, ಎಷ್ಟು ದೊಡ್ಡ ಬೊಂಬೆ ಐತೆ. ಬೊಂಬೆಗೆ ನಿಜವಾದ ಕಾಲೈತೆ, ಆದರೆ ಯಾ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಬರೀ ಬೊಂಬೆ ಕಾಣಿಸ್ತೈತೆ. ಯಾರವ್ರಿಲ್ಲಿ? ಪೋ ದೇವ್ರೇ, ಯಾರಿವರು? ಅಯ್ಯೋ ಬೊಂಬೆ, ಯಾರು ಇಲ್ಲ ಇಲ್ಲಿ ಬೊಂಬೆ. ಜೇ ಹೋಗು.
ಮುಚ್ಕೋ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಚಿನ್ನಿ ಇವತ್ತು ಮೂಗನ ರಾಗ ಉಂಟು ಎಲ್ಲ ಹೇಳಿದ್ಲಲ್ಲ, ಅದು ಪದ್ಯ ಯಾವ ರೀತಿ ಇತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching friends. ಹಾಗೆ ಈ ವಿಡಿಯೋ ಬಂದು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ ಏನು ಅಂತ. ಇವರು ಬಂದು ಸರ್ವಿಸ್ ಮ್ಯಾನು. ನನ್ನ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಬಂದಿದ್ದಾರೆ. ಏನಾಗಿತ್ತು ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. Bye friends, thanks for watching.